ಬಹಿರಂಗ ಹರಾಜು ಪ್ರಕಟಣೆ. ಈ ಮೂಲಕ ಸಮಸ್ತ ಜನಗಳಿಗೆ ತಿಳಿಯಪಡಿಸುವುದೇನೆಂದರೆ, ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕಿನ ಮುಡೈನೂರು ಗ್ರಾಮದ ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಗೆ ಸೇರಿದ ಸರ್ವೆ ನಂಬರ್ ಮುನ್ನೂರ ಎಪ್ಪತ್ತೆಂಟು, ಮುನ್ನೂರ ಎಪ್ಪತ್ತೊಂಬತ್ತು, ನೂರ ಮೂವತ್ತೈದು ಮತ್ತು ಮುನ್ನೂರ ಎಂಬತ್ನಾಲ್ಕರ ಜಮೀನಿನಲ್ಲಿ ಬೆಳೆಸಲಾಗಿರುವ ನೀಲಗಿರಿ ಮರಗಳು ಕಟಾವಿಗೆ ಬಂದಿದ್ದು, ಶಾಲಾ ಅಭಿವೃದ್ಧಿ ಸಮಿತಿ ಹಾಗೂ ಗ್ರಾಮಸ್ಥರು ಹಿರಿಯ ಅಧಿಕಾರಿಗಳು ಹಾಗೂ ಅರಣ್ಯ ಇಲಾಖೆಯ ಅನುಮತಿ ಪಡೆದು ಷರತ್ತುಗಳಿಗೆ ಒಳಪಟ್ಟು ದಿನಾಂಕ ಹದಿನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ನಡೆದ ಎಸ್ಡಿಎಂಸಿ ಸಭೆಯಲ್ಲಿ ಬಹಿರಂಗ ಹರಾಜು ಹಾಕಲು ತೀರ್ಮಾನಿಸಲಾಗಿರುತ್ತದೆ. ಆದುದರಿಂದ ಎಲ್ಲ ಸಾರ್ವಜನಿಕರು, ವ್ಯಾಪಾರಸ್ಥರು ಹಾಗೂ ಗ್ರಾಮಸ್ಥರು, ಪೋಷಕರು ದಿನಾಂಕ ಇಪ್ಪತ್ತೆರಡು ಮೂರು ಎರಡು ಸಾವಿರದ ಇಪ್ಪತ್ತೈದರ ಶನಿವಾರ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಬಹಿರಂಗ ಹರಾಜು ನಡೆಯಲಿದ್ದು, ಹರಾಜಿನಲ್ಲಿ ಭಾಗವಹಿಸಬೇಕಾಗಿ ಕೋರಿದೆ. ಷರತ್ತುಗಳು: ಹರಾಜಿನಲ್ಲಿ ಭಾಗವಹಿಸುವ ಮುನ್ನ ಹರಾಜಿಗಿಟ್ಟಿರುವ ಮಾಲನ್ನು ಪರಿಶೀಲನೆ ಮಾಡಿ ಖಾತರಿಪಡಿಸಿಕೊಂಡು ಹರಾಜಿನಲ್ಲಿ ಭಾಗವಹಿಸುವುದು. ಹರಾಜಿನಲ್ಲಿ ಭಾಗವಹಿಸುವ ಮುನ್ನ ಹರಾಜು ಮಾಡುವ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮುಡೈನೂರು ಮುಖ್ಯೋಪಾಧ್ಯಾಯರ ಹಾಗೂ ಎಸ್ಡಿಎಂಸಿ ಸಮಿತಿ ಬಳಿ ಠೇವಣಿ ಹಣ ರು ಐವತ್ತು ಸಾವಿರ ನಗದು ಹಣವನ್ನು ಪಾವತಿಸಿದ ನಂತರ ಹರಾಜಿನಲ್ಲಿ ಭಾಗವಹಿಸುವುದು. ಠೇವಣಿ ಪಾವತಿಸಿದವರಿಗೆ ಹರಾಜಿನಲ್ಲಿ ಭಾಗವಹಿಸಲು ಅವಕಾಶವಿರುವುದಿಲ್ಲ. ಹರಾಜಿನಲ್ಲಿ ಭಾಗವಹಿಸುವವರು ಕಡ್ಡಾಯವಾಗಿ ಪಾನ್ ಕಾರ್ಡ್ ಹಾಗೂ ಆಧಾರ್ ಕಾರ್ಡ್ ಜೆರಾಕ್ಸ್ ಪ್ರತಿಯನ್ನು ಹರಾಜು ಮಾಡುವ ಅಧಿಕಾರಿಗಳಲ್ಲಿ ಹಾಜರುಪಡಿಸುವುದು. ಹರಾಜಿಗಿಟ್ಟಿರುವ ನೀಲಗಿರಿ ಜಾತಿಯ ಮರಗಳು ಸ್ಥಳದಲ್ಲಿ ಹೇಗಿದೆಯೋ ಹಾಗೆ ಹರಾಜು ಮಾಡಲಾಗುವುದು. ಹರಾಜು ನಡೆದ ಮೊತ್ತದಲ್ಲಿ ಶೇಕಡ ಐವತ್ತರಷ್ಟು ಹಣವನ್ನು ಹರಾಜು ನಂತರ ಒಂದು ಗಂಟೆಯ ಒಳಗಾಗಿ ಕಟ್ಟಬೇಕು. ಹರಾಜಿನಲ್ಲಿ ನೀಲಗಿರಿ ಜಾತಿಯ ಮರಗಳನ್ನು ಪಡೆದವರು ಬಿಡ್ ಮೊತ್ತ ಮತ್ತು ಅದಕ್ಕೆ ಅನ್ವಯಿಸುವ ತೆರಿಗೆ ಅಂದರೆ ಎಫ್ಡಿಎಫ್ ಶೇಕಡ ಹನ್ನೆರಡು, IT ಶೇಕಡ ಎರಡು ಪಾಯಿಂಟ್ ಐದು, ಆದಾಯ ತೆರಿಗೆಯ ಮೇಲೆ ಸೆಸ್ ಶೇಕಡ ಹತ್ತು ಮತ್ತು ಜಿಎಸ್ಟಿ ಶೇಕಡ ಹದಿನೆಂಟನ್ನು ಪ್ರತ್ಯೇಕವಾಗಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮುಡೈನೂರು ಮುಖ್ಯೋಪಾಧ್ಯಾಯರು ಹಾಗೂ ಎಸ್ಡಿಎಂಸಿ ಸಮಿತಿ ಬಳಿ ಪಾವತಿಸತಕ್ಕದ್ದು. ಒಟ್ಟು ತೆರಿಗೆ ನಲವತ್ತೆರಡು ಪಾಯಿಂಟ್ ಶೇಕಡ ಐದು. ಹರಾಜು ನಡೆದ ಮೊತ್ತವನ್ನು ಐದು ದಿನಗಳ ಒಳಗೆ ಡಿಡಿ ಅಥವಾ ಕ್ಯಾಶ್ ಅನ್ನು ಎಚ್ಎಂ ಅಂಡ್ ಎಸ್ಡಿಎಂಸಿ ಖಾತೆಗೆ ಜಮಾ ಮಾಡಬೇಕು. ಹರಾಜು ನಡೆದ ದಿನಾಂಕದಿಂದ ಐದು ದಿನಗಳ ಒಳಗೆ ನಿಗದಿತ ವೇಳೆಯಲ್ಲಿ ಹಣ ಪಾವತಿಸದಿದ್ದಲ್ಲಿ ಠೇವಣಿ ಹಣವನ್ನು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮುಡೈನೂರು ಹಾಗೂ ಎಸ್ಡಿಎಂಸಿ ಸಮಿತಿರವರು ಮುಟ್ಟುಗೋಲು ಹಾಕಿಕೊಂಡು ಮರುಹರಾಜು ಮಾಡಲಾಗುವುದು. ಹರಾಜು ಮಾಡುವ ಅಥವಾ ಮಂಜೂರು ಮಾಡುವ ಪ್ರಾಧಿಕಾರವು ಹೆಚ್ಚಿನ ಬಿಡ್ ಅನ್ನು ಅಂಗೀಕರಿಸುವ ಮತ್ತು ತಿರಸ್ಕರಿಸುವ ಅಥವಾ ಎರಡನೇ ಹೆಚ್ಚುವರಿ ಬಿಡ್ ಅನ್ನು ಅಂಗೀಕರಿಸುವ ಮತ್ತು ಪುನರ್ ಮಾರಾಟ ಹಕ್ಕನ್ನು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮುಡೈನೂರು ಹಾಗೂ ಎಸ್ಡಿಎಂಸಿ ಸಮಿತಿರವರು ಹೊಂದಿರುತ್ತಾರೆ.
ಹರಾಜಿನಲ್ಲಿ ಮರಗಳನ್ನು ಪಡೆದುಕೊಂಡವರು ಹರಾಜು ಸ್ವೀಕರಣಾ ಆದೇಶ ಬಂದ ತಮ್ಮ ಸ್ವಂತ ಖರ್ಚಿನಲ್ಲಿ ಸಾರ್ವಜನಿಕ ಆಸ್ತಿ ಪಾಸ್ತಿಗಳಿಗೆ ಹಾನಿಯಾಗದಂತೆ ಮರಗಳ ಕಟಾವು ಮಾಡಿ ಅರಣ್ಯ ರಹದಾರಿ ಪಡೆದುಕೊಂಡು ಸಾಗಿಸುವುದು. ಹಾಗೇನಾದರೂ ಸಾರ್ವಜನಿಕರಿಗೆ ತೊಂದರೆ ಉಂಟಾದಲ್ಲಿ ಅದಕ್ಕೆ ಬಿಡ್ದಾರರೇ ಜವಾಬ್ದಾರರಾಗಿರುತ್ತಾರೆ. ಹರಾಜನ್ನು ಅನುಮೋದಿಸುವ ಅಥವಾ ತಿರಸ್ಕರಿಸುವ ಹಕ್ಕು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮುಡೈನೂರು ಹಾಗೂ ಎಸ್ಡಿಎಂಸಿ ಸಮಿತಿರವರು ಹಾಗೂ ಪ್ರಾಧಿಕಾರವುಳ್ಳ ಅಧಿಕಾರಿಗಳ ವ್ಯಾಪ್ತಿಯಲ್ಲಿರುತ್ತದೆ. ಹರಾಜು ನಡೆದ ಎರಡು ತಿಂಗಳ ಒಳಗೆ ನೀಲಗಿರಿ ಮರಗಳನ್ನು ಕಟಾವು ಮಾಡಬೇಕು. ಇಪ್ಪತ್ತೆರಡು ಮೂರು ಎರಡು ಸಾವಿರದ ಇಪ್ಪತ್ತೈದರ ಶನಿವಾರ ಬೆಳಗ್ಗೆ ಎಂಟರಿಂದ ಹನ್ನೊಂದು ಗಂಟೆಯ ಒಳಗೆ ಡಿಪಾಸಿಟ್ ಹಣ ಪಾವತಿ ಮಾಡಬಹುದು. ಈ ಕುರಿತು ಯಾವುದೇ ತಗಾದೆಗಳಿದ್ದಲ್ಲಿ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಮುಳಬಾಗಿಲು ಇವರ ವ್ಯಾಪ್ತಿಗೆ ಒಳಪಟ್ಟಿರುತ್ತದೆ. ಹೆಚ್ಚಿನ ವಿವರಗಳಿಗಾಗಿ ಕಚೇರಿ ವೇಳೆಯಲ್ಲಿ ಸಂಪರ್ಕಿಸಿ ಮಾಹಿತಿ ಪಡೆಯಬಹುದಾಗಿರುತ್ತದೆ.